ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನೇ ಇದ್ರೂ ಕೂಡ ಒಂದು ಕಮೆಂಟ್ಸ್ ಅಲ್ಲಿ ನನಗೆ ತಿಳಿಸಿ, ಯಾಕಂದ್ರೆ ನಾನು ಇನ್ನೂ ಕಲಿಬೇಕಾದಂಥದ್ದು ತುಂಬಾ ಇದೆ. ನಾನು ಸೊನ್ನೆದಿಂದ ಆರಂಭಿಸಿದ್ದೇನೆ, ಹಾಗಾಗಿ ತಿಳಿಬೇಕಾದಂತೂ ಇನ್ನೂ ತುಂಬಾ ಇದೆ. ಹಾಗಾಗಿ ಏನೇ ಇದ್ರೂ ಒಂದು ತಪ್ಪು ಒಪ್ಪುಗಳಿದ್ರೆ ಅದನ್ನು ದಯವಿಟ್ಟು ಕ್ಷಮಿಸಿ. ಹಾಗೆ ಏನೇ ಇದ್ರೆ ಕೂಡ ಒಂದು ಕಮೆಂಟ್ಸ್ ಅಲ್ಲಿ ತಿಳಿಸಿ, ಅದನ್ನು ನಾನು ಸರಿ ಮಾಡ್ಕೊಳ್ತೇನೆ ಅಂತ ಹೇಳ್ತಾ ಒಂದು ಶ್ಲೋಕ, ಒಂದು ಅಧ್ಯಾಯ ಎರಡು ಶಾಂಖ್ಯಯೋಗ ಒಂದು ಹದಿನಾರ ಶ್ಲೋಕದಲ್ಲಿ ನಾನಿದ್ದೇನೆ. ಹದಿನಾರ ಶ್ಲೋಕ ಒಂದು ಏನ್ ಹೇಳ್ತದೆ ಅಂದ್ರೆ, ಒಂದು ಸತ್ಯ ಯಾವತ್ತೂ ಕೂಡ ಒಂದು ಜಯವನ್ನು ಗಳಿಸ್ತದೆ. ಅಷ್ಟೇ ಅಲ್ಲದೆ ಸತ್ಯ ಒಂದು ಲೇಟ್ ಆದ್ರೆ ಕೂಡ ಅದು ನಮಗೆ ಅದರಿಂದ ನಾವು ಒಳ್ಳೆಯ ಬುದ್ಧಿಯನ್ನು ಕಲಿತೇವೆ. ಅಷ್ಟೇ ಅಲ್ಲದೆ ಸತ್ಯಕ್ಕೆ ಕೂಡ ಒಂದು ಒಳ್ಳೆಯ ಬೆಲೆ ಇದೆ ಅನ್ನೋದನ್ನು ನಾವು ಈ ಶ್ಲೋಕದ ಮುಖಾಂತರ ಕಲಿಬಹುದು. ಅಸತ್ಯ ಅನ್ನೋದೊಂದು ಕ್ಷಣಿಕ ಆದ್ರೆ ಕೂಡ ಸತ್ಯ ಎಂಬುದು ಒಂದು ದಿವಸ ಅಲ್ಲ ಒಂದು ದಿವಸ ಹೊರಗೆ ಬಂದೇ ಬರ್ತದೆ ಅನ್ನೋದನ್ನು ಈ ಶ್ಲೋಕದ ಮುಖಾಂತರ ನಾವು ತಿಳಿಯಬಹುದು. ಅದೆಷ್ಟೋ ಜನ ಒಂದು ಒಂದು ಸುಳ್ಳಿನ ಸರಮಾಲೆಗಳನ್ನೇ ಹಾಕಿಕೊಂಡು ಜೀವನವನ್ನು ನಡೆಸ್ತಿರ್ತಾರೆ. ಅಷ್ಟೇ ಅಲ್ಲದೆ ಸತ್ಯವನ್ನು ಹೇಳೋರಿಗೆ ಕಾಲ ಒಂದು ಕ್ಷಣಿಕ ಅವರಿಗೆ ಒಂದು ನೋವು ಮಾಡಿದ್ರೆ ಕೂಡ ಅಂತ್ಯಕಾಲದಲ್ಲಿ ಅವರಿಗೆ ಒಂದು ನೆಮ್ಮದಿ ಸಿಗ್ತದೆ ಅನ್ನೋದನ್ನು ಈ ಶ್ಲೋಕದ ಮುಖಾಂತರ ನಾವು ತಿಳಿಬಹುದು. ಅದೆಷ್ಟೋ ಒಂದು ನಮ್ಮ ಗುರು ಗುರು ಹಿರಿಯರುಗಳಾಗಿರ್ಬೋದು ಅಥವಾ ನಮ್ಮೊಂದು ದೊಡ್ಡವರು ಹೇಳಿದಂತ ಮಾತು, ಸತ್ಯ ಯಾವತ್ತೂ ಕೂಡ ಒಂದಲ್ಲ ಒಂದು ದಿವಸ ಗೆದ್ದೇ ಗೆಲ್ತದೆ ಅನ್ನೋದನ್ನು ನಾವು ಕೇಳಿರ್ತೇವೆ. ಅದು ನಿಜ ಕೂಡ. ಶ್ರೀಕೃಷ್ಣರು ಕೂಡ ಒಂದು ಅರ್ಜುನರಿಗೆ ಅದನ್ನ ಹೇಳ್ತಿದ್ದಾರೆ. ಬನ್ನಿ ಆಗಿದ್ರೆ ಶ್ಲೋಕ ಒಂದು ಹದಿನಾರರ ಒಂದು ಅನುವಾದವನ್ನು ತಿಳಿದುಕೊಳ್ಳೋಣ. ಅಸ್ತಿತ್ವದಲ್ಲಿದ್ದಿರುವುದು ಉಳಿಯುವುದಿಲ್ಲ ಮತ್ತು ನಿರಂತರವಾದದ್ದು ಬದಲಾವಣೆ ಹೊಂದುವುದಿಲ್ಲ ಎಂದು ಅಧ್ಯಯನ ಮಾಡಿ ತತ್ವದರ್ಶಿಗಳು ಈ ನಿರ್ಣಯಕ್ಕೆ ಬಂದಿದ್ದಾರೆ. ಒಂದು ದೇಹಕ್ಕೆ ಅನ್ನೋದೊಂದು ಸಾವುಗಳಾಗಿರ್ಬೋದು, ಅಥವಾ ದೇಹವನ್ನೋದು ಒಂದು ಅದು ನಿಶ್ಚಲ ಅಲ್ಲ, ಅಥವಾ ದೇಹ ಅನ್ನೋದು ಯಾವತ್ತೂ ಕೂಡ ಒಂದಲ್ಲ ಒಂದು ದಿವಸ ಒಂದು ಮಣ್ಣಿಗೆ ಸೇರುವಂತಹದ್ದು ದೇಹ. ಆದ್ರೆ ಆತ್ಮ ಅನ್ನೋದು ಹಾಗಲ್ಲ. ಆತ್ಮ ಒಂದು ದೇಹದಲ್ಲಿ ಇದ್ರೆ ಆ ದೇಹವನ್ನು ತ್ಯಜಿಸುವಾಗ ಆತ್ಮ ಎನ್ನುವುದು ಇನ್ನೊಂದು ಒಂದು ದೇಹಕ್ಕೆ ಹೋಗಿ ಸೇರಿಕೊಳ್ತದೆ. ದೇಹ ಅನ್ನೋದು ಒಂದು ಪ್ರಕ್ರಿಯೆ ಆಗಿರ್ಬೋದು, ಕ್ರಿಯೆಗಳಾಗಿರ್ಬೋದು, ಕ್ಷಣ ಕ್ಷಣಕ್ಕೆ ಕೂಡ ಒಂದು ಬದಲಾಗ್ತದೆ. ಒಂದು ಮನುಷ್ಯನ ಮನಸ್ಸನ್ನು ಒಂದು ಮರ್ಕಟಕ್ಕೆ ಕೂಡ ಹೋಲಿಸ್ತಾರೆ. ಯಾಕಂದ್ರೆ ಚಂಚಲ ಮನಸ್ಸಿರ್ತದೆ. ಇವತ್ತಿದ್ದ ಮನಸ್ಸು ನಾಳೆ ಇರುವುದಿಲ್ಲ, ನಾಳೆ ಇದ್ದಂತ ಮನಸ್ಸು ಇನ್ನೊಂದು ದಿವಸ ಇರುವುದಿಲ್ಲ. ಹಾಗಾಗಿ ಮನುಷ್ಯನ ಮನಸ್ಸು ಒಂದು ಮರ್ಕಟದಂತೆ ಯಾವತ್ತೂ ಕೂಡ ಆತ್ಮದ ತರ ಒಂದು ಸ್ಥಿರವಾಗಿರ್ಬೇಕು. ಒಂದು ದೇಹವನ್ನು ಬದಲಾಯಿಸಿದ್ರು ಕೂಡ ಆತ್ಮ ಸಾಕ್ಷ್ಯ ಅನ್ನೋದು ಅದು ಯಾವತ್ತೂ ಕೂಡ ಬದಲಾಗುವುದಿಲ್ಲ. ಹಾಗಾಗಿ ಯಾವತ್ತೂ ಕೂಡ ಹೇಳ್ತಾರೆ, ನಿನ್ನ ಅಂತರಂಗ ಅಥವಾ ನಿನ್ನ ಆತ್ಮವನ್ನು ಮುಟ್ಟಿ ಹೇಳು, ನೀನು ಸತ್ಯವನ್ನು ಹೇಳ್ತಿದ್ಯಾ ಅಂತ ಹೇಳಿ ಒಂದು ನಮ್ಮ ಧರ್ಮದಲ್ಲಾಗಿರ್ಬೋದು ಅಥವಾ ನಾವು ಸತ್ಯ ಪ್ರಾಮಾಣಿಕ ಮಾಡುವಾಗ ಆ ರೀತಿಯಾಗಿ ನಾವು ಮಾತಾಡ್ತೇವೆ. ಯಾಕಂದ್ರೆ ಆತ್ಮ ಅನ್ನೋದು ಒಂದು ಆತ್ಮದಲ್ಲಿ ಪರಮಾತ್ಮನ ನೆಲೆಸಿರ್ತಾನೆ. ಹಾಗಾಗಿ ಸುಳ್ಳು ಹೇಳುವುದರ ಮುಖಾಂತರ ನಾವೊಂದು ಪರಮಾತ್ಮನಿಗೆ ಒಂದು ಸುಳ್ಳು ಹೇಳ್ತಿದ್ದೇವೆ ಅನ್ನೋ ತರ ಒಂದು ನಂಬಿಕೆ. ಹಾಗಾಗಿ ನಾವು ಯಾವುದೇ ರೀತಿ ಒಂದು ಕ್ಷಣಿಕ ನಾವು ಸುಳ್ಳು ಹೇಳಿ ಒಂದು ಜೀವನದಲ್ಲಿ ಒಂದು ಖುಷಿ ಆಗಿರ್ಬೋದು, ಆದ್ರೆ ಆ ಆ ನೋವು ನಮಗೆ ಕಾಡ್ತಾನೆ ಇರುತ್ತೆ. ಯಾಕಂದ್ರೆ ನಾನು ಸುಳ್ಳು ಹೇಳಿದ್ದೇನೆ ಸುಳ್ಳು ಹೇಳಿದ್ದೇನೆ ಅಂತ ಹೇಳಿ ನಮ್ಮ ಮನಸ್ಸಿಗೆ ಒಂದು ಗೊಂದಲಗಳಾಗಿರ್ಬೋದು ಅಥವಾ ನಮಗೆ ನೆಮ್ಮದಿನೇ ಇರುವುದಿಲ್ಲ. ಯಾಕಂದ್ರೆ ಸುಳ್ಳು ಹೇಳಿದ್ದೇನೆ ಅನ್ನೋದೊಂದು ಒಂದು ಪರಿಕಲ್ಪನೆ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ಹಾಗಾಗಿ ಒಂದು ಒಳ್ಳೆಯ ನಿದ್ರೆ ಆಗಿರ್ಬೋದು, ನೆಮ್ಮದಿ ಜೀವನನೇ ಇರುವುದಿಲ್ಲ. ಆದರೆ ಸತ್ಯವನ್ನು ಕ್ಷಣಿಕ ಒಂದು ಕಹಿ ಆಗಿದ್ರೆ ಕೂಡ ಅದು ಒಂದು ಮನಸ್ಸಿಗೆ ನೆಮ್ಮದಿ ಕೊಡ್ತದೆ. ಓ, ನನ್ನಿಂದ ಆಯ್ತು, ಹೀಗೆ ಆಯ್ತು ಅಂತ ಹೇಳಿ ನಾವು ಒಂದು ಒಂದು ಕ್ಷಣಕ್ಕೆ ಹೇಳಿ ಬರ್ತೇವೆ. ಅಲ್ಲಿಗೆ ಆ ಸಂಬಂಧಗಳು ಒಂದು ಮುಂದುವರೆದ್ರು ಕೂಡ ಆ ಒಂದು ನಮ್ಮ ನಮ್ಮಲ್ಲಿರುವ ಒಂದು ಬದಲಾವಣೆಗಳಾಗಿರ್ಬೋದು ಅಥವಾ ನಮ್ಮಲ್ಲಿರುವ ತಪ್ಪನ್ನು ನಾವು ಹೇಳಿಕೊಂಡಾಗ ನಮ್ಮ ಮನಸ್ಸು ತುಂಬಾ ಹಗುರ ಆಗ್ತದೆ. ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಹೇಳ್ತಿದ್ದಾರೆ, ಈ ಮನಸ್ಸು ಎಂಬುದೊಂದು ಮರ್ಕಟದಂತೆ ನೀನು ಹಾಗಾಗಿ ಯುದ್ಧವನ್ನು ಮಾಡು ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಉಪದೇಶವನ್ನು ನೀಡ್ತಾರೆ. ಪ್ರತಿಯೊಬ್ಬ ಜೀವಿಗೂ ಅಥವಾ ಮುಂದೆ ಆಗಿರ್ಬೋದು ಜ್ಞಾನೋದಯ ಕೊಡ್ಲಿಕ್ಕಾಗಿ ಶ್ರೀಕೃಷ್ಣರು ಈ ಭಗವದ್ಗೀತೆಯನ್ನು ನಮ್ಗೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಒಂದು ತಿದ್ದು ಬುದ್ಧಿ ಹೇಳಿಕೊಳ್ಳುವಂತಹ ಈ ಭಗವದ್ಗೀತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನೋಡ್ಬೇಕಾದಂತಹ ಅಥವಾ ಕಲಿಬೇಕಾದಂತಹ ಭಗವದ್ಗೀತೆ. ಹಾಗಾಗಿ ನಮಗೆ ಒಂದು ಎಷ್ಟೇ ಒಂದು ಹಣ ಖರ್ಚು ಮಾಡಿದ್ರು ಕೂಡ ನೆಮ್ಮದಿ ಅನ್ನೋದು ನಮಗೆ ಪಡೆದುಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಭಗವದ್ಗೀತೆ ಮುಖಾಂತರ ಒಂದು ನೆಮ್ಮದಿ ಆಗಿರ್ಬೋದು ಅಥವಾ ನಮ್ಮನ್ನೇ ನಾವು ಒಂದು ಕಂಡುಕೊಳ್ಳುವ ಪ್ರಪಂಚವನ್ನು ನಾವು ಭಗವದ್ಗೀತೆ ಮುಖಾಂತರ ಕಲಿಬಹುದು. ನಮ್ಮಲ್ಲಿರುವ ಎಷ್ಟೇ ಒಂದು ಒಂದು ಭಾವನೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಎಲ್ಲ ಕೂಡ ಒಂದು ಸಹಿಸಿಕೊಂಡು ಮುಂದೆ ಸಾಗ್ಬೇಕಂತ ಹೇಳಿಕೊಡುವುದು ಭಗವದ್ಗೀತೆ. ಅದೆಷ್ಟೋ ಒಂದು ಜ್ಞಾನಿಗಳಾಗಿರ್ಬೋದು ಅಥವಾ ಒಂದು ಇಂತಹ ಮೆಡಿಸಿನ್ ಆಗಿದ್ರೆ ಕೂಡ ನಮ್ಮ ಒಂದು ನೋವುಗಳಿಗೆ ಯಾವುದೇ ರೀತಿಯ ಮೆಡಿಸಿನ್ ಸಿಗುದಿಲ್ಲ. ಆದ್ರೆ ಭಗವದ್ಗೀತೆಯಲ್ಲಿ ಮೆಡಿಸಿನ್ ಸಿಗ್ತದೆ ಅನ್ನೋದನ್ನು ಕೂಡ ನಾವಿಲ್ಲಿ ಹೇಳ್ಬೋದು. ಶ್ರೀಕೃಷ್ಣರು ಒಂದು ಉಪದೇಶವನ್ನು ಅರ್ಜುನರಿಗೆ ಇದೇ ರೀತಿ ಹಾಗೆ ಹೇಳ್ತಾರೆ. ಒಂದು ಸತ್ಯವನ್ನು ಹೇಳು ಅಥವಾ ಸತ್ಯವನ್ನು ನೀನು ಕಣ್ಣಿಂದ ನೋಡು, ಜ್ಞಾನೋದಯವಾಗ ಆಗ್ಲಿ ನಿನಗೆ ಅರ್ಜುನ ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿ ಕೂಡ ನಾವು ಹಾಗೆ ಅನ್ಕೊಂಡಿರ್ತೇವೆ, ಒಂದು ಕಣ್ಣಾರೆ ನೋಡೋ ತನಕ ಕೂಡ ನಮಗೆ ಸತ್ಯದ ಬಗ್ಗೆ ಅರಿವೇ ಇರುವುದಿಲ್ಲ. ಹೊರತಾಗಿ ಸುಳ್ಳಿನ ಪರವೇ ನಮ್ಮ ಜಯ ಆಗಿರ್ತದೆ. ಆದ್ರೆ ಸುಳ್ಳು ನಾವು ಎಷ್ಟೇ ಬಾರಿ ಹೇಳಿದ್ರು ಕೂಡ ಸತ್ಯ ಅನ್ನೋದು ಒಂದು ದಿವಸ ಗೆಲ್ತದೆ ಅನ್ನೋದನ್ನು ಈ ಶ್ಲೋಕ ಹೇಳ್ತದೆ. ಆದಷ್ಟು ನಾವು ಒಂದು ಸಂಬಂಧಗಳು ಮುರಿತದ ಅಂದ ತಕ್ಷಣ ನಾವು ಸುಳ್ಳಿನ ಸರಮಾಲೆಯನ್ನೇ ಹಾಕ್ತೇವೆ. ಆದ್ರೆ ಸತ್ಯವನ್ನು ಹೇಳಿ ಒಂದೇ ಬಾರಿಗೆ ನಾವು ಕ್ಷಮೆ ಆಗುವುದು ಒಂದು ದೊಡ್ಡತನ ಅಂತ ಕೂಡ ನಾವು ಇಲ್ಲಿ ಹೇಳ್ಬೋದು. ಶ್ರೀ ಶಂಕರಾಚಾರ್ಯರ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಶ್ರೀ ಶಂಕರಾಚಾರ್ಯರವರು ಒಂದು ಒಂದು ಅವರ ಚರಿತ್ರೆಯಲ್ಲಿ ಕೂಡ ಅವರು ವಿವರಿಸಿದ್ದಾರೆ. ನಾನು ಯಾರನ್ನು ಕೂಡ ನಂಬಿ ಸನ್ಯಾಸತ್ವವನ್ನು ಸ್ವೀಕರಿಸಿಲ್ಲ, ಹೊರತಾಗಿ ನನ್ನ ಆತ್ಮವನ್ನು ನಾನು ಒಂದು ಆತ್ಮವನ್ನು ಅರಿತು ಅಥವಾ ನನ್ನ ಆತ್ಮಕ್ಕಾಗಿ ನಂಬಿ ನಾನು ಈ ಒಂದು ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೇನೆ ಅಂತ ಹೇಳ್ತಾರೆ. ತಂದೆ ತಾಯಿ ಎಲ್ಲವನ್ನು ಬಿಟ್ಟು ಒಂದು ಸನ್ಯಾಸತ್ವವನ್ನು ಸ್ವೀಕರಿಸುವುದಂದ್ರೆ ಅದೊಂದು ಸುಲಭದ ಮಾತಲ್ಲ. ಸನ್ಯಾಸತ್ವ ಅಂದ್ರೆ ಯಾವುದೇ ರೀತಿಯ ಸಂಬಂಧಗಳಿಲ್ಲದೆ ಒಂದು ದೂರ ಹೋಗಿ ದೇವರ ಧ್ಯಾನ ಮಾಡುವುದೊಂದು ಸನ್ಯಾಸತ್ವ. ಒಂದು ಲೋಕದ ಒಳಿತಿಗಾಗಿ ಎಲ್ಲವನ್ನು ತ್ಯಜಿಸಿ ಶ್ರೀ ಶಂಕರಾಚಾರ್ಯರು ಕೂಡ ಅದನ್ನೇ ಹೇಳ್ತಾರೆ. ಆತ್ಮನನ್ನು ನಂಬಿ ನಾನು ಹೊರಟಿದ್ದೇನೆ ಅಥವಾ ಆತ್ಮನನ್ನು ನಂಬಿ ನಾನು ಈ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದೇನೆ ಅಂತ ಕೂಡ ಅವರ ಒಂದು ಚರಿತ್ರೆಯಲ್ಲಿ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಆತ್ಮದ ಮೇಲೆ ನಮ್ಗೆ ಎಷ್ಟು ಗೌರವ ಪ್ರೀತಿಯಾಗಿರ್ತದೆ, ನಾವು ಜೀವನದಲ್ಲಿ ಕೂಡ ಅಷ್ಟೇ ಎತ್ತರ ಮಟ್ಟಕ್ಕೆ ಹೋಗ್ತೇವೆ. ಆತ್ಮಸಾಕ್ಷಿ ಅನ್ನೋದು ಯಾವತ್ತೂ ಕೂಡ ಮನುಷ್ಯರಲ್ಲಿ ಇರ್ಬೇಕು. ಆಗ ಮಾತ್ರ ಜೀವನದಲ್ಲಿ ಒಳ್ಳೆಯ ಉತ್ತಮ ಸ್ಥಾನಕ್ಕೆ ಹೋಗ್ಲಿಕ್ಕೆ ಕೂಡ ಸಾಧ್ಯ ಆಗ್ತದೆ ಅನ್ನೋದನ್ನು ಈ ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ತೇವೆ.
ಆದಷ್ಟು ನಮ್ಮ ಒಂದು ಆತ್ಮ ಅಂತರಂಗ ಅನ್ನೋದನ್ನು ಯಾವುದೋ ಒಂದು ಕರೆಕ್ಟ್, ಇದು ಸುಳ್ಳು ಅಂತ ಹೇಳಿ ಯಾವುದನ್ನು ಹೇಳ್ತಾರೆ ಅದೇ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಹಾಗಾಗಿ ನಾವು ಒಂದು ಅದೇ ರೀತಿಯ ಮಾಡಿದ್ರೆ ಕೂಡ ನಮ್ಮ ಒಳ್ಳೆಯ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ತದೆ. ಈ ಶ್ಲೋಕ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲದೆ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ, ಅಷ್ಟೇ ಅಲ್ಲದೆ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಹೀಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.